ವಿಚಾರವಾಗಿ ಇವತ್ತೆಲ್ಲ ಏನೆಲ್ಲ ಆಯ್ತು ಅನ್ನೋದು ಕೂಡ ಒಂದು ದೊಡ್ಡ ಕುತೂಹಲವೇ. ಯಾಕೆಂದ್ರೆ ಇಷ್ಟೊಂದು ದೊಡ್ಡ ಬೆಳವಣಿಗೆಯನ್ನ ಕಾಂಗ್ರೆಸ್ ನಾಯಕರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಕಾಂಗ್ರೆಸ್ನ ಇಬ್ಬರು MLCಗಳು, ಮೂವರು ಶಾಸಕರು, ಒಬ್ಬರು ಸಚಿವರು ಕೂಡ ನಾವು ರಾಜೀನಾಮೆ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅಂತ ಪಟ್ಟಿ ಹಿಡಿದು ಕೂತ್ಕೊಂಡಿದ್ರು. ಜೊತೆಗೆ ರಾಜೀನಾಮೆ ಪತ್ರ ಹಿಡಿದು ಸಭಾಪತಿಗಳ ಕೊಠಡಿಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ರು. ಇದ್ರ ಜೊತೆಗೆ ಮುನಿಯಪ್ಪನವರು ಕೂಡ ನೇರವಾಗಿ ಮಾತಾಡ್ತಾ, ಈ ಥರ ಎಲ್ಲ ಧಮಕಿ ನಡೆಯೋದಿಲ್ಲ, ನನ್ನನ್ನು ಇಡೀ ಜಗತ್ತು ನೋಡ್ತಾ ಇದೆ ಅಥವಾ ಕರ್ನಾಟಕ ನೋಡ್ತಾ ಇದೆ, ನಮ್ಮ ಸಮಾಜ ಕೂಡ ನೋಡ್ತಾ ಇದೆ ಅನ್ನುವಂಥ ಮಾತನಾಡೋ ಮೂಲಕ ನಾಯಕರಿಗೆ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟರು. ಇದ್ರ ಜೊತೆ ಜೊತೆಗೆ ಕಾಂಗ್ರೆಸ್ ಮನೆಯೊಳಗೆ ಈಗ ಕೋಲಾರ ಟಿಕೆಟ್ ಅನ್ನೋದು ದೊಡ್ಡ ಕಗ್ಗಂಟಾಗಿ ಕೂತಿದೆ.
ಕೋಲಾರಲ್ಲಿ ರೈಟ್ ಕಮ್ಯುನಿಟಿಗೆ ಟಿಕೆಟ್ ಕೊಡಬೇಕು ಅನ್ನೋದು MLA MLCಗಳ ವಾದ.
1952ರಿಂದ ಇಲ್ಲಿವರೆಗೂ ಕೂಡ ಬಲಗೈ ಜನಾಂಗಕ್ಕೆ ಅವಕಾಶ ಕೊಟ್ಟಿಲ್ಲ.
ತುಂಬಾ ಬೇಜಾರಾಗಿದೆ, ಅದರಿಂದ ನಾವೆಲ್ಲ ಒಟ್ಟಿಗೆ ತೀರ್ಮಾನ ತಗೊಂಡಿದ್ದೀವಿ.
ಮನ್ನಣೆ ಸಿಗದೆ ಇರೋದ್ರಿಂದ.
ನಾವು 3 ಜನ ಶಾಸಕರಿದ್ದೀವಿ, ಇಬ್ಬರು ವಿಧಾನ ಪರಿಷತ್ ಸದಸ್ಯರು.
I can give resignation any time.
ಇದು ಬ್ಲಾಕ್ ಮೇಲ್ ಅಲ್ಲ, ಇದು
ಭಿನ್ನಾಭಿಪ್ರಾಯ ಆಗಾಗ ಬರ್ತವೆ.
ಅಸಮಾಧಾನ ಅಂತೂ ಇದೆ.
ಕೋಲಾರ ಟಿಕೆಟ್ ವಿಚಾರದಲ್ಲಿ ಕೋಲಾಹಲವೇ ಸೃಷ್ಟಿಸಿದೆ. ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಟಿಕೆಟ್ ಘೋಷಣೆಗೂ ಮುನ್ನವೇ ಬಣ ಬಡಿದಾಟ ತಾರಕಕ್ಕೇರಿದೆ. ಮೊನ್ನೆ ಮೊನ್ನೆಯಷ್ಟೇ ಸಿಎಂ ಡಿಸಿಎಂ ಎದುರೇ ಕೋಲಾರ ನಾಯಕರು ಕಿತ್ತಾಡ್ಕೊಂಡಿದ್ರು. ಸಂಧಾನಕ್ಕೆ ಮುಂದಾಗಿದ್ದ ಸಿಎಂ ಡಿಸಿಎಂಗೆ ಟೆನ್ಷನ್ ತಂದಿಟ್ಟಿತ್ತು. ಇದೀಗ ಸಚಿವ KH Muniyappa ಅಳಿಯನಿಗೆ ಟಿಕೆಟ್ಗೆ ವಿರೋಧ ವ್ಯಕ್ತವಾಗಿದೆ. ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಬಾರ್ದೆಂದ ಕೋಲಾರ ಶಾಸಕರೇ ಉಗ್ರಾವತಾರ ತಾಳಿದ್ದಾರೆ. ಮೂವರು ಶಾಸಕರು, ಇಬ್ಬರು ಎಂಎಲ್ಸಿಗಳು ರಾಜೀನಾಮೆ ಹೈಡ್ರಾಮಾ ನಡೆಸಿದ್ದಾರೆ. ಕೋಲಾರ ಕೈ ಅಭ್ಯರ್ಥಿ ಆಯ್ಕೆಯಲ್ಲಿ ಭುಗಿಲೆದ್ದ ಭಿನ್ನ ಮತ. ಸಚಿವ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ವಿರೋಧಿಸಿ ಹೈಡ್ರಾಮಾ. ಕೋಲಾರ ಕಾಂಗ್ರೆಸ್ ಯಾರಿಗೆ ಅನ್ನೋದು ಇನ್ನೂ ಅನೌನ್ಸ್ ಆಗಿಲ್ಲ. ಸಚಿವ KH Muniyappa ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣಗಳ ನಡುವಿನ ತಿಕ್ಕಾಟ ಹೈಕಮಾಂಡ್ ಅಂಗಳದವರೆಗೂ ಹೋಗಿದೆ. ಇನ್ನೇನು ಕೋಲಾರ ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ ಆಗಬೇಕು, ಆಗ್ಲೇ ಕಾಂಗ್ರೆಸ್ ಮನೆಯಲ್ಲಿ ಬಂಡಾಯದ ಬೇಗುದಿ ಧಗಧಗನೆ ಹೊತ್ತಿ ಉರಿಯುತ್ತದೆ.
ನಾವು 3 ಜನ ಶಾಸಕರಿದ್ದೀವಿ, ಇಬ್ಬರು ವಿಧಾನ ಪರಿಷತ್ ಸದಸ್ಯರು.
I can give resignation any time.
ಹೌದು, ಕೋಲಾರ ಟಿಕೆಟ್ ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಣ್ಣಗೆ ನೀಡುವ ಕುರಿತು ಚರ್ಚೆ ನಡೆದಿದೆ ಎನ್ನಲಾಗಿದೆ. ಇಂದು ಬೆಳಗ್ಗೆ ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿದ್ದ ಮುನಿಯಪ್ಪ ಟಿಕೆಟ್ ಸಂಬಂಧ ಚರ್ಚೆ ನಡೆಸಿದ್ರು. ಯಾವಾಗ ಸಚಿವ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಸಿಗುತ್ತೆ ಅಂತ ಗೊತ್ತಾಯಿತು ನೋಡಿ. KH Muniyappa ಅಳಿಯನಿಗೆ ಟಿಕೆಟ್ ವಿರೋಧಿಸಿ ಕೋಲಾರ ಶಾಸಕ Kothur Manjunath, ಮಾಲೂರು ಶಾಸಕ KY Nanjegowda, ಸಚಿವ MC Sudhakar ಹಾಗೂ ಪರಿಷತ್ ಸದಸ್ಯ Anil Kumar, Nazeer Ahmed ರಾಜೀನಾಮೆಯ ಹೈಡ್ರಾಮಾ ನಡೆಸಿದ್ರು. ಪರಿಷತ್ ಸಭಾಪತಿ ಹೊರಟಿಗೆ ರಾಜೀನಾಮೆ ತೋರಿಸಿ ಬ್ಲ್ಯಾಕ್ ಮೇಲ್ ನಡೆಯಿತು.
CM ಮತ್ತೆ ಡೆಪ್ಟಿ CM ಬರ್ತಾರೆ, ಅವ್ರ ಜೊತೆ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ, ನಾವು ಬರೋವರೆಗೆ ತಡೀರಿ ಅಂತೇಳಿ. ಅವ್ರು ಗೌರವಿಸಿ ಅವ್ರು ಬಂದು ತೀರ್ಮಾನ ಮಾಡಿದ್ಮೇಲೆ ರಾಜೀನಾಮೆ.
ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೂ ಬಲಗೈ ಸಮುದಾಯ ಕೊಟ್ಟಿಲ್ಲ. ನಾವು ಬಲಗೈ ಸಮುದಾಯ ಕೊಟ್ಟರೆ ನಾವು ಗೆಲ್ಲಕ್ಕೆ ಅವಕಾಶ ಇದೆ, ಕಾಂಗ್ರೆಸ್ ಪಕ್ಷಕ್ಕೂ ಗೌರವ ಬರ್ತದೆ ಅಂತ ಕೇಳಿದ್ವಿ.
ಇನ್ನು ರಾಜೀನಾಮೆ ಸಲ್ಲಿಕೆಗೂ ಮುನ್ನವೇ ಸಚಿವ ಭೈರತಿ ಸುರೇಶ್ ಎಂಟ್ರಿ ಕೊಟ್ಟರು. ಸಿಎಂ ಡಿಸಿಎಂ ಸೂಚನೆಯಂತೆ ಭೈರತಿ ಸುರೇಶ್ ಮೂಲಕ ಮನವೊಲಿಸೋ ಕೆಲಸ ಆಯಿತು. ನಂತರ ಚಿತ್ರಣವೇ ಬದಲಾಯಿತು. ರಾಜೀನಾಮೆ ಸಲ್ಲಿಸದೆ ಪರಿಷತ್ ಸದಸ್ಯರು ತೆರಳಿದ್ರು.
ಕುಟುಂಬದಕ್ಕೆ ಕೊಡ್ಲಿಲ್ಲ ಅಂದ್ರೆ ನೀವೆಲ್ಲರೂ ಕೂಡ ಕೆಲಸ ಮಾಡ್ತೀರಾ?
ಈ ಮಧ್ಯೆ ಸಚಿವ ಮುನಿಯಪ್ಪ, ಪರಿಷತ್ ಸದಸ್ಯ Nazeer Ahmed ನಡುವೆ ಪುಟಗೋಸಿ ವಾಕ್ಸಮರವೂ ನಡೆಯಿತು.
ನಿಮ್ಮನ್ನ ಎಲ್ಲರನ್ನೂ ಕರ್ಕೊಂಡ್ ಬಂದಿದ್ದು ನಾನೇ.
ಮುನಿಯಪ್ಪನಿಗೆ ಹೋಗ್ಬಿಟ್ಟು ಕೇಳಿ, ಬ್ಯಾಗ್ ಇಟ್ಕೊಂಡು I mean ಇಟ್ಕೊಂಡು ಹೋಗ್ತಿದ್ದಾಗ ಆವಾಗ ನಾನು ಸಚಿವನಾಗಿದ್ದೆ, ಮಂತ್ರಿ ಆಗಿದ್ದೆ. ಆತ ಪುಡ್ಗೋಸಿ ಬ್ಯಾಗ್ ಇಟ್ಕೊಂಡು ನಮ್ಮ ಹಿಂದೆ ಬರ್ತಿದ್ದ, ಮರ್ತು ಬಿಟ್ಟಿದ್ದ ನಾ ಕೇಳಿ.
ನಾನು ಯಾವುದಕ್ಕೂ ಉತ್ತರ ಕೊಡೋದಿಲ್ಲ. ನಾನು ಕೆಳಮಟ್ಟಕ್ಕೆ ನಿಂತು ಅವ್ರಿಗೆ ಉತ್ತರ ಕೊಡೋ ಮಟ್ಟಕ್ಕೆ ಹೋಗಲ್ಲ. ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಮಾಡಿದ್ದೀನಿ.
2008 ವಿಧಾನಸಭಾ ಚುನಾವಣೆಯಲ್ಲಿ ಶುರುವಾದ ಗುಂಪುಗಾರಿಕೆಯೇ ಕಾರಣವಾಗಿದೆ. ರಮೇಶ್ ಕುಮಾರ್ ಹಾಗೂ KH Muniyappa ಬಣ ರಾಜಕೀಯ ಕೆ ಶ್ರೀನಿವಾಸಗೌಡ ಸೋಲಿಗೆ ಕಾರಣವಾದ್ರು ಅನ್ನೋ ಕಾರಣಕ್ಕೆ ಕಿತ್ತಾಟ ಶುರುವಾಗಿದೆ. ಇದು ರಮೇಶ್ ಕುಮಾರ್ ಹಾಗೂ KH Muniyappa ನಡುವೆ ಫೈಟ್ಗೆ ಕಾರಣವಾಗಿದೆ. 16 ವರ್ಷಗಳಿಂದ ಸತತವಾಗಿ ನಡೆದುಕೊಂಡು ಬರ್ತಿದೆ ಬಣ ರಾಜಕೀಯ. ಪಕ್ಷಕ್ಕಿಂತ ತಮ್ಮ ಬಣಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಿರೋ ನಾಯಕರು ಕೆಸಿ ವ್ಯಾಲಿ ನೀರಾವರಿ ಯೋಜನೆ ಜಾರಿ ವಿಚಾರದಲ್ಲೂ ಕ್ರೆಡಿಟ್ ವಾರ್. ಕಳೆದ ಲೋಕಸಭಾ ಚುನಾವಣೆಯಲ್ಲಿ KH Muniyappa ಸೋಲು. ಮುನಿಯಪ್ಪ ಸೋಲಿಗೆ ಬಹಿರಂಗವಾಗಿ ರಮೇಶ್ ಕುಮಾರ್ ಬಣ ಕೆಲಸ ಮಾಡಿದೆ. ಬಣ ರಾಜಕೀಯದಿಂದ ಕೋಲಾರ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದ ಸಿದ್ದರಾಮಯ್ಯ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೂ ಬಣ ರಾಜಕೀಯ ಕಗ್ಗಂಟಾಗಿದೆ. ಕೋಲಾರ ಅಭ್ಯರ್ಥಿ ಬಗ್ಗೆ ನಾನು ಸಿಎಂ ಚರ್ಚೆ ಮಾಡ್ತೀವಿ, ಪಕ್ಷದಲ್ಲಿ ಶಿಸ್ತು ಮುಖ್ಯ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರು. ಅಸಮಾಧಾನ ಇರೋದು ನಿಜ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು.
ಅಸಮಾಧಾನ ಇರೋದು ನಿಜ. ಯಾಕಂತಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ. ಅಸಮಾಧಾನ ಅಂತೂ ಇದೆ.
ಕಾಂಗ್ರೆಸ್ ಪಾರ್ಟಿಲಿ ಯಾವ ಟಿಕೆಟ್ ಬಗ್ಗೆನೂ ಇನ್ನೂ ತೀರ್ಮಾನ ಆಗಿಲ್ಲ. ಇನ್ನ ಯಾವ ಟಿಕೆಟ್ ಅನೌನ್ಸ್ಮೆಂಟ್ ಆಗಿಲ್ಲ. ಯಾರು ಗಾಬರಿ ಪಡ್ಬೇಕಾದ್ದೇನಿಲ್ಲ. ಕಾಂಗ್ರೆಸ್ ಪಾರ್ಟಿಲಿ ಶಿಸ್ತು ಮುಖ್ಯ.
ಒಟ್ಟಾರೆಯಾಗಿ ಕೋಲಾರ ಟಿಕೆಟ್ ಘೋಷಣೆಗೂ ಮುನ್ನವೇ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಸಚಿವ ಮುನಿಯಪ್ಪಳಿಯನಿಗೆ ಟಿಕೆಟ್ ವಿರೋಧಿಸಿ ರಾಜೀನಾಮೆಯ ಹೈಡ್ರಾಮಕ್ಕೂ ಸಾಕ್ಷಿಯಾಯಿತು. ಕೋಲಾರದಿಂದ ರಾಜೇಂದ್ರ ಸಿಂಹ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.